ಇದು ನಿಜವಾಗ್ಲೂ ಹೇಳಬೇಕು ಅಂತಂದರೆ ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇಡೀ ಕರ್ನಾಟಕ ರಾಜ್ಯದ ಜನತೆ ಆಗಿರ್ಬೋದು, ಇಡೀ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಶಾಸಕರು, ಮಂತ್ರಿಗಳು, ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳಾದಂಥ ಬಡವರ ದೀನರ ಪರವಾಗಿ ಇದ್ದಂಥ Siddharamiah ಸಾಹೇಬ್ರ ಜೊತೆಲಿ ನಾವಿದ್ದೀವಿ. ಇದು ಬಹಳ ಒಂದು ಕಗ್ಗೋಲೆ ಅಂತ ಹೇಳ್ಬೋದು, ಪ್ರಜಾಪ್ರಭುತ್ವಕ್ಕೆ ಒಂದು ಕೊಡಲೆ ಪೆಟ್ಟು ಅಂತ ಹೇಳ್ಬೋದು.
ನಾವು ರಾಜೀನಾಮೆ ಕೊಡಬೇಕು ಅಂತ ವಿರೋಧ ಪಕ್ಷಗಳು ಆಗ್ರಹಿಸ್ತಾರೆ. Siddharamiah ರಾಜೀನಾಮೆ ಕೊಡಬೇಕು.
ನೋಡಿ, ಯಾವುದೇ ತಪ್ಪನ್ನು ಮಾಡ್ದೇನೆ ಅವ್ರದ್ದೇ ಸರ್ಕಾರ ಇತ್ತು, ಅವ್ರದ್ದೇ ಮೂಡಾದಲ್ಲಿ ಅಧ್ಯಕ್ಷರಿದ್ದರು, ಅವರೇ ಟ್ರಾನ್ಸ್ಫರ್ ಮಾಡಿಕೊಟ್ಟಂಥ ಮೂಡಾದಲ್ಲಿ ಕಮಿಷನರ್ ಇದ್ದರು. ಅವ್ರ ಸರ್ಕಾರದಲ್ಲಿ ಅವರು ಮಾಡಿದಂಥ ತಪ್ಪನ್ನು ಇನ್ನೊಬ್ಬರ ಮೇಲೆ ಹಾಕಲಿಕ್ಕೆ ಹೊರಟಿದ್ದಾರೆ. Siddharamiah ಸಾಹೇಬ್ರದ್ದಾಗಲಿ ಅವರ ಧರ್ಮಪತ್ನಿಯವ್ರದ್ದಾಗಲಿ ಯಾರ್ದು ಕೂಡ ಒಂದು ಗಂಜಿ ಕಾಳದಷ್ಟು ಕೂಡ, ಗುಲಗಂಜಿ ಕಾಳದಷ್ಟು ಕೂಡ ತಪ್ಪಿಲ್ಲ. ತಾವೆಲ್ಲ ಗಮನಿಸ್ತಾ ಇದ್ದೀರಾ, ಈ ರಾಜ್ಯದ ಜನತೆ ಗಮನಿಸ್ತಾ ಇದೆ. ಈಗಾಗಲೇ ಜ್ಯುಡಿಷರಿ ಎನ್ಕ್ವೈರಿ ನಡೀತಾ ಇದೆ. ರಿಟೈರ್ಡ್ ಆದಂಥ ಉಚ್ಚ ನ್ಯಾಯಾಲಯ ನ್ಯಾಯಾಲಯದ ಒಬ್ಬ ಜಡ್ಜ್ ಅವ್ರ ಕಡೆಯಿಂದ ಈಗಾಗಲೇ ತನಿಖೆ ನಡೀತಾ ಇದೆ. ಯಾವಾಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಆನ್ಗೋಯಿಂಗ್ ಇದೆ. ಇಂಥ ಸಂದರ್ಭದಲ್ಲಿ ಏನು ರಿಸಲ್ಟ್ ಬರುತ್ತೆ, ಏನು ರಿಸಲ್ಟ್ ಬಂದಮೇಲೆ ಅವ್ರಿಗೆ ಸಮಾಧಾನ ಆಗಲಿಲ್ಲ ಅಂದರೆ, ರಾಜ್ಯಪಾಲರಿಗೆ ಸಮಾಧಾನ ಆಗಲಿಲ್ಲ ಅಂದಿದ್ರೆ ಆವಾಗ ಅವರು ಪ್ರಾಸಿಕ್ಯೂಷನ್ಗೆ ಕೊಡ್ಬೋದಾಗಿತ್ತು. ನಮಗೆ ರಾಜ್ಯಪಾಲರ ಮೇಲೆ ಭರವಸೆ ಇತ್ತು. ಬೇರೆ ರಾಜ್ಯಗಳನ್ನು ಈಗ ನಾವು ತಮಿಳ್ನಾಡ್ದವ್ರನ್ನ ಬೇರೆಯವ್ರನ್ನ ನಾವು ಕಂಪೇರ್ ಮಾಡಿದ್ರೆ ನಮ್ಮ ರಾಜ್ಯಪಾಲರು, ಯಾಕಂದರೆ ಒಂದು ಸಾಂವಿಧಾನಿಕವಾದಂಥ ಒಂದು ಸ್ಥಾನ ಅದು, ಅದು ಅವರು ಪೊಲಿಟಿಷಿಯನ್ ಅಲ್ಲ, ಅವರು ರಾಜಕಾರಣಿ ಅಲ್ಲ, ಒಂದು ಸಂವಿಧಾನಿಕವಾದಂಥ ಸ್ಥಾನದಲ್ಲಿ ಕೂತಂಥ, ಸಂವಿಧಾನವನ್ನು ಎತ್ತಿ ಹಿಡಿಲಿಕ್ಕೆ ಕುಳಿತಂಥ ಆ ರಾಜ್ಯಪಾಲರ ಏನು ಕುರ್ಚಿ ಇದೆಯಲ್ಲ, ಅದನ್ನು ಬಿ ಜೆ ಪಿಯವರು ಯಾವ ರೀತಿ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ, ರಾಜ್ಯಪಾ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ರಾಜ್ಯಪಾಲರು ಸ್ವಲ್ಪ ವೇಟ್ ಮಾಡಬೇಕಾಗಿತ್ತು. ಇಡೀ ಜಗತ್ ಜಾಹೀರಾತಿದು, ಇಡೀ ಭಾರತ ದೇಶದಲ್ಲಿ ತಾವೆಲ್ಲ ನೋಡ್ತಾ ಇದ್ದೀರಾ ಯಾವ ರೀತಿ ತಮಿಳ್ನಾಡ್ದವ್ರಿಗೆ ತೊಂದರೆ ಕೊಟ್ಟರು, ಯಾವ ರೀತಿ ಮಮತಾ ಬ್ಯಾನರ್ಜಿ ಅವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಯಾವ ರೀತಿ ಜಾರ್ಖಂಡ್ದವ್ರಿಗಾಯಿತು, ಯಾವ ರೀತಿ ಇನ್ನೂವರೆಗೂ ಡೆಲ್ಲಿ ಮುಖ್ಯಮಂತ್ರಿಗಳು ಯಾವ ರೀತಿ ಇನ್ನೂ ಜೈಲಿನಲ್ಲೇ ಇದ್ದಾರೆ. ಸೊ ಬಿ ಜೆ ಪಿ ಇಲ್ಲ ಅಂತಂದರೆ ಅವರು ಎಲ್ಲರಿಗೂ ಈ ರೀತಿ ತ್ರಾಸ ಕೊಡೋರು. ನೀವೇ ನ್ಯೂಸ್ ಮಾಡ್ತಾ ಇದ್ದೀರಾ, ನೀವೇ ಎಲ್ಲ ಕಡೆ ನೋಡ್ತಾ ಇದ್ದೀರಾ. ಬಿ ಜೆ ಪಿಯೇತರ ರಾಜ್ಯಗಳಲ್ಲಿ ಈ ರೀತಿ ದುರುಪಯೋಗಗಳನ್ನು ಪಡಿಸ್ಕೊಳ್ತಾ ಇದ್ದಾರೆ, ಜ್ಯುರಿಡಿಕ್ಷನರಿನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ, ಇ ಡಿ, ಇನ್ಕಮ್ ಟ್ಯಾಕ್ಸು, ಪ್ರತಿಯೊಂದು ಈ ಸರ್ಕಾರಿ ಸ್ವಾಮ್ಯದ ಏನೇನು ಇವಿದಾವೆ ಇವನ್ನೆಲ್ಲನೂ ಈ ರೀತಿ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ.